ಹಲೋ ನಮಸ್ಕಾರ ದೇವರು, ನಮ್ಮ ಸ್ಟಾರ್ಲೈಟ್ ಸ್ಟೋರಿ ಚಾನಲ್ಗೆ ಸ್ವಾಗತ. ಇಂದಿನ ಕಥೆಯಲ್ಲಿ ಒಳ್ಳೆಯದಕ್ಕೆ ದೇವರು ವರವನ್ನು ಕೊಡುತ್ತಾನೆ ಮತ್ತು ಕೇಡು ಬಯಸಿದರೆ ಶಾಪವಾಗಿ ಬದಲಾಗುತ್ತಾನೆ ಎಂದು ಹೇಳುವುದಾಗಿದೆ. ಅತಿ ಆಸೆ ಗತಿ ಕೇಡು ಎಂದು ನೀವು ಕೇಳೇ ಇರುತ್ತೀರಾ. ಒಂದು ಹಳ್ಳಿಯಲ್ಲಿ ಹರಿದತ್ತ ಎಂಬ ಬಡ ಬ್ರಾಹ್ಮಣನೊಬ್ಬನು ವಾಸಿಸುತ್ತಿದ್ದನು. ಅವನು ಹಗಲು ರಾತ್ರಿ ಕಷ್ಟಪಟ್ಟು ದುಡಿದರೂ ಅವನು ತನ್ನ ಬಡತನದಿಂದ ಹೊರಬರಲು ಸಾಧ್ಯವಾಗುತ್ತಿರಲಿಲ್ಲ. ಎಷ್ಟೋ ಮನೆಗಳ ವೈದಿಕ ಬ್ರಾಹ್ಮಣ ಕೆಲಸದಲ್ಲಿ ತೊಡಗಿದರೂ ಅವನ ದುಡಿಮೆ ಅಷ್ಟಕ್ಕಷ್ಟೇ. ಹಾಗಾಗಿ ತನ್ನ ಹೊಲದಲ್ಲಿ ಕೆಲಸ ಮಾಡಿ ಬೆಳೆ ಬೆಳೆದು ಹೊಟ್ಟೆಪಾಡು ಕಳೆಯಲು ತೀರ್ಮಾನಿಸಿದ. ಹರಿದತ್ತ ತನ್ನ ಹೊಲದಲ್ಲಿ ಕೆಲಸ ಮಾಡುವಾಗ ಆತ ದೊಡ್ಡ ಭಯಾನಕ ನಾಗರ ಹಾವನ್ನು ಕಂಡ. ಆತ ಬಹಳ ಭಯಗೊಂಡು ಓಡಲು ಪ್ರಯತ್ನಿಸಿದನು. ಆದರೆ ನಾಗನು ಅವನನ್ನು ನಿಲ್ಲಿಸಿ ಮಾತನಾಡಲು ಪ್ರಾರಂಭಿಸಿದನು. ಬ್ರಾಹ್ಮಣ, ನೀನು ಭಯಪಡುವ ಅಗತ್ಯವಿಲ್ಲ ಎಂದನು ನಾಗ. ನನಗೆ ವಾಸಿಸಲು ಇಲ್ಲಿ ಅವಕಾಶ ನೀಡು. ನೀನು ಈ ಹೊಲವನ್ನು ಅದೆಷ್ಟೋ ಪ್ರಾಮಾಣಿಕತೆಯಿಂದ ಮತ್ತು ಕಠಿಣ ಪರಿಶ್ರಮದಿಂದ ಬೆಳೆಸಿದ್ದೀಯಾ. ದಯವಿಟ್ಟು ನನಗೆ ದಿನವೂ ಹಾಲನ್ನು ಆಹಾರವಾಗಿ ನೀಡು. ನಿನ್ನ ಪರಿಶ್ರಮವನ್ನು ಮೆಚ್ಚಿ ನಿನಗೆ ಸಂಪತ್ತನ್ನು ಕೊಡಲು ತೀರ್ಮಾನಿಸಿದ್ದೇನೆ. ಹರಿದತ್ತನಿಗೆ ಇದನ್ನು ನಂಬಲು ಕಷ್ಟವಾಗಿತ್ತು. ಆದರೆ ಆತ ಪ್ರತಿದಿನ ನಾಗನಿಗೆ ಹಾಲಿನ ಬಟ್ಟಲನ್ನು ಇಟ್ಟು ಅದರಲ್ಲಿ ಹಾಲನ್ನು ಹಾಕಲು ತೀರ್ಮಾನಿಸಿದನು. ಮಾರನೆಯ ದಿನ ಬೆಳಗ್ಗೆ ಹರಿದತ್ತನಿಗೆ ಆಶ್ಚರ್ಯ ಕಾದಿತ್ತು. ಅವನು ಹಾಲಿನ ಬಟ್ಟಲಿನಲ್ಲಿ ಒಂದು ಚಿನ್ನದ ನಾಣ್ಯವನ್ನು ಕಂಡ. ಹೀಗೆಯೇ ಪ್ರತಿದಿನ ಇದು ಮುಂದುವರೆಯಿತು ಮತ್ತು ಹರಿದತ್ತನು ಬಡತನದಿಂದ ಹೊರಬಂದು ಶ್ರೀಮಂತನಾದನು. ಒಂದು ದಿನ ಹರಿದತ್ತನಿಗೆ ಕೆಲವು ದಿನಗಳ ಕಾಲ ಅಯೋಧ್ಯೆಗೆ ಹೋಗುವ ಅಗತ್ಯ ಬಿತ್ತು. ಅವನು ತನ್ನ ಮಗನಿಗೆ ಹಾಲನ್ನು ನಾಗನಿಗೆ ನೀಡುವ ಕೆಲಸವನ್ನು ಒಪ್ಪಿಸಿದ. ಹರಿದತ್ತನ ಮಗ ತನ್ನ ತಂದೆಯ ಸಂಪತ್ತಿನ ಮೂಲ ತಿಳಿದುಕೊಳ್ಳಲು ಮತ್ತು ಅದನ್ನು ಕೂಡಲೇ ಪಡೆಯುವ ಕುತೂಹಲದಿಂದ ನಾಗನನ್ನು ಕೊಲ್ಲಲು ತೀರ್ಮಾನಿಸಿದನು. ನಾಗನಿಗೆ ಹೊಡೆದು ಚಿನ್ನವನ್ನು ಏಕಕಾಲದಲ್ಲಿ ಪಡೆಯಲು ಪ್ರಯತ್ನಿಸಿದಾಗ ನಾಗನು ಅವನನ್ನು ಕಚ್ಚಿದನು ಮತ್ತು ಹರಿದತ್ತನ ಮಗ ತಕ್ಷಣವೇ ಸತ್ತನು. ನಾಗನು ಬೇರೆಯ ಪ್ರದೇಶ ಹುಡುಕುತ್ತಾ ದೂರ ಹೊರಟು ಹೋದನು. ಬ್ರಾಹ್ಮಣನು ತನ್ನ ಮಗನನ್ನು ಮತ್ತು ಸಂಪತ್ತಿನ ಮೂಲವನ್ನು ಕಳೆದುಕೊಂಡನು ಮತ್ತು ದ್ರೋಹದ ಮತ್ತು ಗೌರವದ ಪ್ರಾಮುಖ್ಯತೆಯನ್ನು ಕಲಿತನು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ.